ಈಗ ನಿಮ್ಮ ಜರ್ನಿ ಅಂತ ಬಂದಾಗ್ಲೂ ಕೂಡ ಅವಮಾನಗಳು ಆಗಿದಾವೆ, ಸನ್ಮಾನಗಳು ಆಗಿದಾವೆ. ಸಣ್ಣದ್ರಿಂದ ಹಿಡಿದು ಇವತ್ತು ಅಲ್ಲ, ಹೌದು, ಎಲ್ಲರಲ್ಲೂ ಇರುತ್ತೆ.
ಪಾರ್ಟ್ ಆಫ್ ಲೈಫ್ ಅಲ್ಲ ಏನು.
ಅಲ್ಲಿಯ ಪ್ರಶಾಂತ್ ಈಗ Rishab Shetty, divine star Rishab Shetty sir, ನಿಮ್ಮ ಜರ್ನಿ ಅಂತ ಬಂದಾಗ ಒಂದಷ್ಟು ಎರಡ್ತಾಗ್ಲೇ ಹೇಳ್ದಂಗೆ ಏನ್ ನೆನಪಾಗುತ್ತೆ ಸರ್ ಈಗ ಇಲ್ಲಿ ಕೂತ್ಕೊಂಡು ನೋಡಿ, ಇವತ್ತು ಇಡೀ ವಿಶ್ವ ಕಾಯೋ ಲೆವೆಲ್ಗೆ ನೀವು ಮಾಡಿದ್ರೆ ನಿಮ್ ಸುಮ್ನೆ ಆಗಲ್ಲ ಅದು, ಅಷ್ಟೇ ಶ್ರಮ ಇರುತ್ತೆ, ಅಷ್ಟೇ ಹಾರ್ಡ್ ವರ್ಕ್ ಇರುತ್ತೆ.
<laughs>
ಇವತ್ ಏನ್ ನೆನಪಾಗುತ್ತೆ ಸರ್?
ಪ್ರತಿ ಫಿಲ್ಮ್ ಮೇಕರು ಮಾಡ್ತಾನೆ ಅದನ್ನ. ಅಂದ್ರೆ ನಾನು ಒಬ್ಬನೇ ಅಂತಲ್ಲ, ಪ್ರತಿಯೊಬ್ಬ ನಿರ್ದೇಶಕ ಒಂದು ಸಿನಿಮಾ ಮಾಡಕ್ ಹೊರಟಾಗ ಚಿಕ್ಕದು ದೊಡ್ಡದು ಅಂತ ಇರೋದೇ ಇಲ್ಲ.
ಮಾಡ್ತಾರೆ, ಹೌದು.
ಜನ ಆಕ್ಚುಲಿ ಅದು ಸಣ್ಣ ಸಿನಿಮಾನ ದೊಡ್ಡ ಸಿನಿಮಾನ ಅಂತ ಡಿಸೈಡ್ ಮಾಡ್ತಾರೆ.
ಹ್ಮ್
ಅದನ್ನ ಎಲ್ಲರೂ ಬೇಕಾದ್ರೆ ತಗೊಂಡು ಹೋಗ್ಬೋದು ಅಂತ.
ಹ್ಮ್
ಸೊ ಪ್ರತಿಯೊಬ್ಬ ಫಿಲ್ಮ್ ಮೇಕರ್ ಕೂಡ ಅದನ್ನೇ ಆಸೆ ಪಡ್ತಾನೆ. ಪ್ರತಿಯೊಬ್ಬ ಸ್ಟೋರಿ ಟೆಲ್ಲರು ಕೂಡ ಇದೇ ಥರದಲ್ಲಿ ಯೋಚನೆ ಮಾಡ್ತಾನೆ.
ಹ್ಮ್
ನಾನು ಒಂದು ಒಳ್ಳೆ ಕತೆ ಕೊಡ್ಬೇಕು ಜನರಿಗೆ, ಜನರನ್ನ ಎಂಟರ್ಟೈನ್ ಮಾಡ್ಬೇಕು ಅನ್ನೋದು ಅಷ್ಟೇ ಇಂಟೆನ್ಷನ್ ಇರುತ್ತೆ, ಬಿಟ್ಟರೆ ಬೇರೆ ಏನಿರಲ್ಲ.
ಹ್ಮ್ ಹ್ಮ್ ಹ್ಮ್
ಸೇಮ್ ನನಗೂ ಕೂಡ ಅವತ್ತಿನ ಇವತ್ತಿನ ನನಗೇನು ಬದಲಾವಣೆಗಳಿಲ್ಲ.
ಹ್ಮ್
ನನಗೆಲ್ಲದೂ, ಯಾಕಂದ್ರೆ ಅವತ್ತಿಗೆ ಇವತ್ತು ಜನ ಹೇಳ್ಬೋದು ಅದು ಆವಾಗ ರಿಷಬ್ ಶೆಟ್ಟಿ ಏನು ಮಿನರಲ್ ವಾಟರ್ ಮಾರ್ತಿದ್ನ, ಟೀ ಪುಡಿ ಮಾರ್ತಿದ್ದ, ಅದು ಸಣ್ಣ ಕೆಲಸ ಅಲ್ಲ ಗುರು.
ಹ್ಮ್
ಅದು ತುಂಬಾ ಇವತ್ತಿಗೂ ಎಷ್ಟೋ ಜನ ಜೀವನ ಕಟ್ಕೊಂಡಿದ್ದಾರೆ.
ಹೌದೌದು, ನಿಜ.
ನಾನು ಅದರಲ್ಲಿ ದುಡ್ದು ನನ್ನ ಅಕ್ಕನ ಮದುವೆ ಟೈಮಲ್ಲೆಲ್ಲ ನಾನು ಫುಲ್ಲು ಜೋರಾಗಿ ಓಡಾಡ್ತಿದ್ದೆ ನಾನು.
ಹಾ,
ಸೊ ಅದ್ರಲ್ಲಿ ದುಡಿಮೆಗೆ ಲೆಕ್ಕಾಚಾರಗಳಿಲ್ಲ, ಮೇಲು ಕೀಳು ಅನ್ನೋದಿಲ್ಲ ಅದಕ್ಕೆ, ಅದಕ್ಕೆ ದೊಡ್ಡದು ಸಣ್ಣದು ಅನ್ನೋದಿಲ್ಲ.
ಹೌದು. ಹ್ಮ್
ಅದು ಅವತ್ತಿನ ದುಡಿಮೆ.
ಹ್ಮ್
ಪ್ರತಿಯೊಬ್ಬ ದುಡಿಮೆಯಲ್ಲೂ ಅದು ಮರ್ಯಾದೆಯಿಂದ ದುಡಿಬೇಕಷ್ಟೇ ನಾವು.
ಹೌದು.
ಅದಕ್ಕೆಲ್ಲ ತುಂಬಾ ಇದು ಮಾಡಿದ್ರೆ ಮಾತ್ರ ಹಂಗೆ, ಇದಿಲ್ಲ ಅಂದ್ರೆ ಹಿಂಗಿಲ್ಲ ಅನ್ನೋದಿಲ್ಲ.
ಹ್ಮ್
ಅದೆಲ್ಲದರ ಬಗ್ಗೆ ನನಗೆ ರೆಸ್ಪೆಕ್ಟ್ಫುಲ್ ಆಗಿ ನಾನು ನೋಡ್ತೀನಿ ಅದನ್ನ.
ಹ್ಮ್
I think ಅದೆಲ್ಲ ಮಾಡಿದ್ರಿಂದಾನೇ ಮೋಸ್ಟ್ಲಿ ನನಗೆ ಇಲ್ಲಿವರೆಗೆ ಬರೋಕ್ಕಾಯ್ತೇನೋ, ಅದೇ ಯೋಚನೆ ಮಾಡ್ತೀನಿ ನಾನು ಅಷ್ಟೇ.
ಹೌದು, ನಿಜ ಸರ್.
ಹಾಗಾಗಿ ನನಗೆ ತುಂಬ ಖುಷಿ ಇದೆ ಅದೆಲ್ಲ.
ಹ್ಮ್
ನಾನು ಡ್ರೈವರಾಗಿ ಕೆಲಸ ಮಾಡ್ತಿದ್ದಿದ್ದು ಖುಷಿ ಇದೆ, ಇದೆಲ್ಲದು ಕೆಲಸ ಮಾಡಿದ್ದು ಖುಷಿ ಇದೆ.
ಹ್ಮ್ ಹ್ಮ್
ಇವತ್ತದೆಲ್ಲ ಒಂಥರ ಮೆಲ್ಗೆ ಹಾಕಿದಾಗ ಒಂಥರ ಖುಷಿ ಅನ್ಸುತ್ತೆ.
ಖುಷಿ ಇದೆ.